Hi, hello, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇವತ್ತು ಕಡೆ ಶ್ರಾವಣ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಕೊನೆ ಶ್ರಾವಣ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ, ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಬತ್ತಿ ತಗೊಂಡಿದ್ದೀನಿ, ಎಳ್ಳು ಬತ್ತಿ. ಎಳ್ಳು ಬತ್ತಿನ ತಲೆಗೆ ಮೂರು ಸಲ ಸುತ್ತಿ ಬೆಂಕಿಗೆ ಹಾಕಬೇಕು, ಆವಾಗ ದೃಷ್ಟಿ ಹೋಗುತ್ತೆ. ತಲೆ ಮೇಲೆ ಮೂರು ಸುತ್ತು ಸುತ್ತ ಹಾಕಿ ಯಾವತ್ತಷ್ಟೇ ಬೆಂಕಿಗೆ ಹಾಕಬೇಕು. ಅದೇ ರೀತಿ ನಾನು ಮಾಡೋದು. ಚೆನ್ನಾಗಿ ಡೆಕೋರೇಟ್ ಮಾಡಿದಾರಲ್ಲ. ಸಖತ್ ಕ್ಯೂ ಇದೆ, ಎಲ್ಲಿವರೆಗೈತೆ, ಏನಪ್ಪ ಮಾಡೋದು ನೋಡ್ತೀನಿ. ದೇವಸ್ಥಾನ ಇರೋದು ಅಲ್ಲೆಲ್ಲೋ ಡಿಮಾರ್ಟು, ಇಲ್ಲಿಂದ ಕ್ಯೂ. ಹಾಂ, ದೇವರೇ ಶಕ್ತಿ ಕೊಡಬೇಕು ನನಗೆ ನಿಲ್ಲಕ್ಕೆ.
ನಿಲ್ಬೇಡಿ ಬನ್ನಿ, ನಿಲ್ಬೇಡಿ ಬನ್ನಿ, ದರ್ಶನ ಮಾಡಿ ಮುಂದೆ ಬನ್ನಿ.
ಹೌದಾ?
ಸ್ವಾಮಿ ಪೂಜೆ ಮಾಡ್ತಾ ಇರೋದೆಲ್ಲ ಬರುತ್ತೆ ಅಲಂಕಾರ ಎಲ್ಲ.
ಬನ್ನಿ, ನಿಲ್ಬೇಡಿ, ಬನ್ನಿ, ದರ್ಶನ ಮಾಡಿ ಮುಂದೆ ಬನ್ನಿ. ಮೇಡಮ್ ಅವರೇ, ಬನ್ನಿ, ನಾಳೆ ಒಬ್ಬಳೇ ಇರುತ್ತೆ. ಏಯ್, ನಿಮ್ಗೆ ಹೇಳ್ತಾರೆ, ಅದು ಅರ್ಥ ಮಾಡ್ಕೊಳ್ಳಿ. ಜನಕ್ಕೂ ಹೇಳೋಕ್ಕಾಗುತ್ತಾ? ಬನ್ರಿ ಮೇಡಮ್, ಸ್ಕ್ಯಾನರ್ ಇದೆ, ಬನ್ನಿ ಮೇಡಮ್. ಬನ್ನಿ ಅಮ್ಮ, ದರ್ಶನ ಮಾಡಿ ಮುಂದೆ ಬನ್ನಿ, ನಿಲ್ಬೇಡಿ, ಬನ್ನಿ.
ಯಾರನ್ನ ನಿಂತ್ಕೊಂಡು ಹೋಗಿ ಅಣ್ಣ, ಒಳಗಡೆ ನಿಂತ್ಕೊಬಿಡಿ ಅಲ್ಲಿ.
ಸ್ಕ್ಯಾನರ್ ಅಂದ್ರಲ್ಲ, ಎಲ್ಲಿದೆ?
ಸ್ಕ್ಯಾನರ್ ಅಲ್ಲಿ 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 ಉಂಡಿ ಉಂಡಿ ಇದೆ ನೋಡಿ, ಅಲ್ಲಿ ಅಲ್ಲಿ ಸ್ಕ್ಯಾನರ್.
ಸ್ಕ್ಯಾನರ್?
ಉಂಡಿ ಉಂಡಿ ಎಲ್ಲ ಐತೆ ನೋಡಿ ಸ್ಕ್ಯಾನರ್. ಬನ್ನಿ, ಮುಂದೆ ಬನ್ನಿ, ಬರ್ತಾರೆ.
ನಿಲ್ಬೇಡಿ, ನಿಲ್ಬೇಡಿ, ಮುಂದೆ ಬನ್ನಿ.
ಮುಂಭಾಗದಲ್ಲಿ ನಿಂತಿರ್ತಕ್ಕಂಥ ಭಕ್ತಾದಿಗಳು ಮುಂದಗಡೆ ಬರಬಾರ್ದು, ಬಲಭಾಗದಲ್ಲಿ ಬರಬೇಕು. ಯಾರು ಬಿಡಬೇಡಿ ದಯವಿಟ್ಟು, ಯಾರು.